vedha Mantra ಅಂತ ಹೇಳಿದೆ. ತಕ್ಷಣ ಎಲ್ರೂ ತಲೆಯೊಳಗೂ ಬಂತು, ವೇದ ಯಾರು ಗಂಡ್ಮಕ್ಳು ಹೇಳೋ ಅಂಥದ್ದು, ಯಾರು ಬ್ರಾಹ್ಮಣರು ಹೇಳೋ ಅಂಥದ್ದು. ಹಾ, ವೇದ ಅಂದ್ರೆ ಅದು ಏನೋ ಸ್ವರ ಸಹಿತ ಏನೇನೋ ಹೇಳ್ತಾರೆ, ಅದು ಮಂಗಳಾರತಿ ಮಾಡುವಾಗ ಹೇಳ್ತಾರೆ, ತಿಥಿಯಲ್ಲಿ ಹೇಳ್ತಾರೆ, ತಕ್ಷಣ ನಮ್ ತಲೆಗೆ ಬಂದ್ಬಿಡುತ್ತೆ. ದಯವಿಟ್ಟು ವೇದ ಅನ್ನೋ ಪದಕ್ಕೆ ಈ ಅರ್ಥ ಇಲ್ಲ. ಮತ್ತೆ ವೇದ ಅನ್ನೋ ಪದ ಏನ್ ಹೇಳ್ತಿದೆ, ಆ ಪದವನ್ನೇ ನೋಡೋಣ. ಪದದ ಅರ್ಥ ಏನು ಅಂತ. ವೇದ ಅನ್ನೋ ಪದದ ಧಾತು ವಿಧ ಜ್ಞಾನೇ ಅಂತ ಹೇಳಿ. ಜ್ಞಾನ ಅಂತಂದ್ರೆ ತಿಳುವಳಿಕೆ ಅಂತ ಅರ್ಥ. ಯಾವೆಲ್ಲ ತಿಳುವಳಿಕೆಗಳಿದೆಯೋ ಅದನ್ನ ನಾವು ವೇದ ಅನ್ನುವಂಥ ಶಬ್ದದಿಂದ ಕರಿತಾ ಇದ್ದೀವಿ. ನಾವಿವತ್ತು ಕಲಿತಿರೋ ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಇನ್ ಯಾವ್ಯಾವುದೇ ನಮ್ಮ ಜ್ಞಾನದ ಶಾಖೆಗಳಿರ್ಬೋದು, ಎಲ್ಲದಕ್ಕೂ ಒಟ್ಟು ಸೇರಿಸಿ ಏನಂತ ಕರಿತೀವಿ? ವೇದ ಅಂತ ಹೇಳಿ ಕರಿತೀವಿ. ಇವಾಗ ನೀವೇ ಹೇಳಿ, ಈ ವೇದ ಯಾರೋ ಒಬ್ಬ ಬ್ರಾಹ್ಮಣರಿಗೆ ಅಥವಾ ಯಾರೋ ಗಂಡಸರಿಗೆ ಇವ್ರಿಗೆ ಮಾತ್ರ ಸೇರಿದ್ದ ವೇದ? ಹೇಳಿ, ವಿಜ್ಞಾನ ಯಾರಿಗೆ ಸೇರಿದ್ದು? ಮ್ಯಾಥಮೆಟಿಕ್ಸ್ ಯಾರಿಗೆ ಸೇರಿದ್ದು? ಸೋಷಿಯಲ್ ಸೈನ್ಸ್ ಯಾರಿಗೆ ಸೇರಿದ್ದು? ಅಂದ್ಮೇಲೆ ವೇದ ಕೂಡ ಎಲ್ರಿಗೂ ಸೇರಿದ್ದು ಅಂತ ಅರ್ಥ. ನಮ್ ಗುರುಗಳೊಬ್ರು ಇದ್ದಾರೆ, ಪಂಡಿತ್ ಸುಧಾಕರ್ ಚತುರ್ವೇದಿ ಅಂತ ಹೇಳಿ. ಅವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ತುಂಬಾ ಸುಲಭವಾಗಿ ಅರ್ಥ ಆಗ್ಬೇಕು, ಎಲ್ಲರಿಗೂ ಅರ್ಥ ಆಗ್ಬೇಕು ವೇದ ಅಂದ್ರೆ ಏನು ಅಂತ ಹೇಳಿ. ಅದಕ್ಕೆ ಅವರೊಂದು ಉದಾಹರಣೆ ಕೊಡ್ತಾರೆ. ನಾವೊಂದು ಅಂಗಡಿಗೆ ಹೋಗ್ತೀವಿ, ಅಂಗಡಿಗೆ ಹೋಗ್ಬಿಟ್ಟು ಒಂದು ಮೊಬೈಲು ಏನೋ ಒಂದು ವಸ್ತು ತಗೊಳ್ತೀವಿ, ಟಿವಿನೋ ಏನೋ ಒಂದು ತಗೊಳ್ತೀವಿ. ತಗೊಂಡಾಗ ಅದ್ರ ಜೊತೆ ಹಲವಾರು ವಸ್ತುಗಳನ್ನ ಕೊಡ್ತಾರೆ, ಕನೆಕ್ಟ್ ಮಾಡಕ್ಕೊಂದು, ಕೇಬಲ್ ಒಂದು, ಇನ್ನೊಂದು ಮತ್ತೊಂದು. ಅದ್ರ ಜೊತೆಗೆ ಇನ್ನೊಂದು ಒಂದು ಪುಟ್ಟು ಪುಸ್ತಕ ಕೊಡ್ತಾರೆ. ಏನದು? ಮ್ಯಾನ್ಯುಯಲ್, ಯೂಸರ್ ಮ್ಯಾನ್ಯುಯಲ್ ಅಂತ ಹೇಳಿ. ಅದರಲ್ಲಿ ವಸ್ತು ಕೊಂಡ್ಕೊಂಡಿದ್ದೀರಾ, ವಸ್ತುನ ಹೇಗ್ ಬಳಸ್ಬೇಕು ಇದನ್ನ ಮಾಹಿತಿ ಈ ಪುಸ್ತಕದಲ್ಲಿದೆ ಅಂತ ಹೇಳಿ ಕೊಡ್ತಾರೆ. ಈ ವಸ್ತುನ ಬಳಸೋದಕ್ಕೆ ಏನ್ ಬೇಕಾದ್ರೂ, ಏನ್ ಸಂಶಯ ಬಂದ್ರು ಎಲ್ಲಿ ನೋಡ್ಬೇಕು? ನಾವು ಯೂಸರ್ ಮ್ಯಾನ್ಯುಯಲ್ ನೋಡಿ ಆಮೇಲೆ ವಸ್ತುವನ್ನ ಬಳಸ್ಬೇಕು. ಯೂಸರ್ ಮ್ಯಾನ್ಯುಯಲ್ ನೋಡದೆ ಬೇಕಾಬಿಟ್ಟಿ ಮನ್ಸ್ ಬಂದಾಗೆಲ್ಲ ವಸ್ತುನ ಉಪಯೋಗಿಸಿದ್ರೆ ಅದು ಬಾಳಕೆ ಬರಲ್ಲ, ಅಥವಾ ಅದರಿಂದ ಏನ್ ಉಪಯೋಗ ಪಡ್ಕೋಬೇಕಿತ್ತು ಪಡ್ಕೊಳಕ್ ಸಾಧ್ಯ ಇಲ್ಲ. ಅದೇ ರೀತಿ ಭಗವಂತ ನಮಗೆಲ್ಲರಿಗೂ ಕೂಡ ಈ ಶರೀರ ಅನ್ನುವಂಥ ಒಂದು ಯಂತ್ರವನ್ನ ಕೊಟ್ಟು ಕಳಿಸಿದಾನೆ. ಈ ಶರೀರವನ್ನ ತಗೋ, ನೀನು ಒಂದು ಸಾಧನೆಯನ್ನ ಮಾಡು. ಹೇಗೆ ಮಾಡೋದು ಬೇಕು ಅಂತ ಹೇಳಿದ್ರೆ ತಗೋ, ಅದ್ರ ಜೊತೆಗೆ ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದೀನಿ, ಅದ್ ಯಾವ್ದಪ್ಪ ಅಂದ್ರೆ ಅದೇ ವೇದಗಳು. ಈ ವೇದಗಳನ್ನ ಓದೋದ್ರಿಂದ ನಿನಗ್ ಏನ್ ಗೊತ್ತಾಗತ್ತೆ? ಈ ವೇದಗಳನ್ನು ಓದಿದ್ರೆ, ವೇದಗಳ ಅಧ್ಯಯನ ಮಾಡೋದ್ರಿಂದ ಭಗವಂತ ಕೊಟ್ಟಿರುವಂತಹ ಈ ಶರೀರವನ್ನ ಹೇಗೆ ಉಪಯೋಗಿಸ್ಬೇಕು, ಯಾಕೆ ಉಪಯೋಗಿಸ್ಬೇಕು, ಇದರ ಲಕ್ಷ್ಯ ಏನು ಅಂತ ಅರ್ಥ ಆಗತ್ತೆ. ಅದಕ್ಕಷ್ಟೇ ವೇದ ಇರೋದೇ ಹೊರತು ಯಾವ್ದೋ ಮತಕ್ಕೆ, ಯಾವ್ದೋ ಜಾತಿಗೆ, ಯಾವ್ದೋ ಪಂಗಡಕ್ಕೆ, ಯಾವ್ದೋ ಲಿಂಗಕ್ಕೆ, ಯಾವ್ದೋ ವಯಸ್ಸಿಗೆ ಇದನ್ನ ಕಟ್ಟಾಕಿದ್ರೆ ಖಂಡಿತ ಅದರಿಂದ ನಷ್ಟ ಹೊಂದೋರು ನಾವು. ಸರಿ, ವೇದ ಓದ್ಲಿಲ್ಲ, ನಷ್ಟ ಯಾರಿಗೆ? ಭಗವಂತನ್ಗಲ್ಲ. ಯೂಸರ್ ಮ್ಯಾನ್ಯುಯಲ್ ನಮಗಿಲ್ಲ. ಶರೀರನ್ ಬೇಕಾಬಿಟ್ಟು ಉಪಯೋಗಿಸ್ತೀವಿ, ಕೊನೆಗೊಂದಿನ ಶರೀರ ಬಿಟ್ಟು ಹೋಗ್ತೀವಿ. ಆ ಉಪಯೋಗಿಸ ಕೊಟ್ಟಂತ ಶರೀರದ ಸದುಪಯೋಗ ಸಿಗದೆ ಇದ್ದಿದ್ ಯಾರಿಗೆ?
ನಮಗೆ ಹೊರತು ಅದರಿಂದ ನಷ್ಟ ಇನ್ಯಾರಿಗೂ ಅಲ್ಲ. ಆದ್ರಿಂದ ಯಾರ್ಯಾರು ಮಾನವರಾಗಿ ಹುಟ್ಟಿದಾರೋ, ಯಾರ್ಯಾರು ಮನುಷ್ಯರಿದ್ದಾರೋ ಅವರೆಲ್ಲರಿಗೂ ಕೂಡ ಅನಿವಾರ್ಯವಾದಂತಹ ಒಂದು ಗ್ರಂಥ ಅಂತ ಹೇಳಿದ್ರೆ ಅದೇ ವೇದಗಳು. ವೇದಗಳು ಬೇರೆ ಇನ್ನೇನು ಅಲ್ಲ. ವೇದಗಳು ಅಂದ ತಕ್ಷಣ ನಾವ್ ಯಾವ್ಯಾವ್ದೋ ಕಲ್ಪನೆ ಮಾಡ್ಕೊಂಡು ಅದ್ಯಾರ್ದೋ ಬ್ರಾಹ್ಮಣರ ಗ್ರಂಥ ಅದೇ ಶ್ರೇಷ್ಠನ, ಅದಕ್ಕಿಂತ ಚೆನ್ನಾಗಿ ನಮ್ಮಲ್ಲೂ ಗ್ರಂಥ ಇದೆ, ಅಲ್ಲಿ ಏನ್ ವಿಷಯ ಹೇಳಿದ್ದಾರೆ ಅದಕ್ಕಿಂತ ಚೆನ್ನಾಗಿ ನಮ್ಮಲ್ಲೂ ಹೇಳಿದೆ, ಆ ತರ ಕಾಂಪಿಟಿಷನ್ಗೋಸ್ಕರ ವೇದಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹೌದು, ಎಷ್ಟೋ ಜನರು ಬಂದಿದ್ದಾರೆ, ಅವರೆಲ್ಲ ನಮ್ಗೆ ಎಷ್ಟೊಂದು ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಆದ್ರೆ ಭಗವಂತನಿಂದಲೇ ಬಂದಂತಹ, ನೇರವಾಗಿ ಬಂದಂತಹ ಜ್ಞಾನ ಈ ವೇದಗಳು. ನಾನಾಗ್ಲೇ ಹೇಳಿದೆ ಏನು ಯೂಸರ್ ಮ್ಯಾನ್ಯುಯಲ್ ಅಂತ. ಇದರ ಮಹತ್ವ ಏನು ಅನ್ನೋದನ್ನ ಅದರ ಅಧ್ಯಯನ ಮಾಡ್ತಾ ಹೋದಾಗೆ ನಮಗೆ ಅರಿವಿಗೆ ಬರುತ್ತೆ ಹೊರತು ಅದನ್ನ ನಾನಿಲ್ಲಿ ಹೇಳಿ ನಿಮ್ಗೆ ಅರ್ಥ ಮಾಡಿಸುವಂತದಲ್ಲ.